ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ಹೊಸ್ದಾಗಿ ಯಾರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಈ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಕಾತ್ಯಾಯಿನಿ ದೇವಿ, ಮಾತಾ ಕಾತ್ಯಾಯಿನಿ ದೇವಿದು ಆರಾಧನೆ, ಅಂದರೆ ಬನ್ನಿ ಮರದ ಪೂಜೆ. ಇವತ್ತು ನವರಾತ್ರಿಯ ಆರನೇ ದಿನ, ಆದ್ದರಿಂದ ಕಾತ್ಯಾಯಿನಿ ದೇವಿಯ ಆರಾಧನೆ ಆಗಿರುತ್ತೆ. ಇವತ್ತೇನಪ್ಪ ಅಂದರೆ ರಾಯನು ಎದ್ಬಿಟ್ಟಿದ್ದಾನೆ 4 ಗಂಟೆಗೆ. 4 ಗಂಟೆಗೆ ಎದ್ಬಿಟ್ಟು ಅವನು, ನಾನು ಪೂಜೆಗೆ ಹೋದೆ, ನಮ್ಮ ಮನೆಯವ್ರು 4:30ಗೆ, ನಾನು 4:30ಗೆ ಹೋದೆ, ಅವ್ರು 5 ಗಂಟೆಗೆ ಡ್ಯೂಟಿಗೆ ಹೋದರು. ರಾಯನ್ ಎದ್ಬಿಟ್ಟು ಅಳ್ಕೊ ಅಂತ ಕೂತ್ಕೊಂಡಿದ್ದೇನೆ. ನಾನು ಬರೋಷ್ಟರಲ್ಲೇ 6:45 ಆಯಿತು. ಅಲ್ಲಿವರೆಗೂ ಒಬ್ಬನೇ ಅಳ್ಕೊ ಅಂತ ಕೂತ್ಕೊಂಡಿದ್ದಾನೆ. ಎದ್ದಿದ್ದಾನೆ ಅನ್ನೋದು ಗೊತ್ತಿಲ್ಲ. ನಮ್ಮ ಮನೆಯವ್ರು ಮಲ್ಕೋ, ಅಮ್ಮನ ಕರ್ಕೊಬರ್ತೀನಿ, ದೇವಸ್ಥಾನಕ್ಕೆ ಹೋಗೈತೆ ಅಂತಂದು ಹೇಳ್ಬಿಟ್ಟು ಅವ್ರು ಡ್ಯೂಟಿಗೆ ಹೋಗ್ಬಿಟ್ಟಿದ್ದಾರೆ. ಹೊರಗಡೆ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ. ಬರೋಷ್ಟರಲ್ಲಿ ಇವನು ಎದ್ದಿದ್ನು. ಈ ಥರ ಇತ್ತು ಇವತ್ತು. ಇನ್ನೊಂದು, ನಿನ್ನೆ ತುಂಬಾ ಕಷ್ಟ ಆಯಿತು. ಯಾಕೆ ಏನು ಅಂತ ಲಾಸ್ಟ್ನೇ ದಿನ ಹೇಳ್ತೀನಿ. ಇಂಥವರು ಇರ್ತಾರ ಅನ್ನೋ ಥರ ಆಯಿತು. ಅದು ನೆನೆಸ್ಕೊಳೋದು ಬೇಡ ಬಿಡಿ. ತುಂಬಾ ಬೇಜಾರಾಯಿತು. ತುಂಬಾ ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಿಸ್ಲಿಲ್ಲ. ನಾನು ಪೂಜೆ ಮಾಡಿರೋದು ಸಮೇತ ಆ ಥರ ಅನ್ಸೋಕೆ ಸ್ಟಾರ್ಟ್ ಆಯಿತು. ಯಾಕೆ ಏನು ಅಂಥ ಘಟನೆ ಏನು ನಡೀತು ಅನ್ನೋದು ಲಾಸ್ಟಿಗೆ ಹೇಳ್ತೀನಿ. ಲಾಸ್ಟ್ ಏನೋ ವಿಜಯದಶಮಿ ಆದ ನೆಕ್ಸ್ಟ್ ಡೇ, ಇಲ್ಲಾಂದರೆ ಅದ್ರ ನೆಕ್ಸ್ಟ್ ಡೇ ಶೇರ್ ಮಾಡ್ತೀನಿ ಯಾಕೆ ಆ ಥರ ಆಯಿತು ನನಗೆ ಅಂತಂದು. ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತಂದು ಹೇಳ್ತಾ, ಎಲ್ಲರೂ ಸಪೋರ್ಟ್ ಮಾಡಿ ಅಂತಂದು ಇನ್ನೊಮ್ಮೆ ಕೇಳ್ಕೊಳ್ತಾ ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಇವತ್ತಿಂದ.
ಇವತ್ತು ಡೈರೆಕ್ಟ್ ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎದ್ಬಿಟ್ಟು ನೆಲ ಒರೆಸಿ, ಕಸ ಗುಡಿಸಿ, ಹೊರಗೆ ನೀರು ಹಾಕಿ, ಹೊರಗೂ ಕಸ ಒರೆಸಿ, ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಹಾಕಿ, ರಂಗೋಲಿ ಹಾಕಿ, ಇವಾಗ ಒಳಗೂ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊ ಬಂದಿದ್ದೀನಿ. ಇವತ್ತು 2:30ಗೆ ಎದ್ದಿದ್ದೀನಿ. ಏನು ಕೆಲಸ ಇಲ್ಲ ಅಂದರು ಎಕ್ಸ್ಟ್ರಾ ನಾನೇ ಕೆಲಸ ತಗೊಂಡಂಗಾಯಿತು. ಅದು ಯಾಕಂತ ಲಾಸ್ಟ್ನೇ ದಿನ ಹೇಳ್ತೀನಿ. ಅವ್ರು ಮಾಡಿದ ಕೆಲಸಕ್ಕೆ ನನಗೆ ಇವತ್ತು ಮುಕ್ಕಾಲು ಗಂಟೆ ಎಕ್ಸ್ಟ್ರಾ ಕೆಲಸ ಬಿತ್ತು ಅಷ್ಟೇ. ಇವಾಗ ಪೂಜೆಗೆ ಮತ್ತು ಅಲ್ಲಿ ನಾನು ಏನು ವ್ರತ ಮಾಡ್ತಿದ್ದೀನಲ್ಲ ಅದಕ್ಕೂ ಸಪ್ರೇಟಾಗಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಅಂದರೆ ಅಲ್ಲಿ 21 ನಮಸ್ಕಾರಕ್ಕೆ ಬೇರೆ ಹೂವು ಇಟ್ಕೊತಾ ಇದ್ದೀನಿ. ಅದು ಯಾಕಂತ ವ್ಲಾಗ್ ನೋಡೋರಿಗೆ ಅರ್ಥ ಆಗಿರಬೇಕು, ಅರ್ಥ ಆಗಿರುತ್ತೆ. ಅಂದರೆ ನಾವು 21 ದಿನ ಕೌಂಟ್ ಮಾಡಿಕೊಂಡು, 21 ಸರಿ ಕೌಂಟ್ ಮಾಡ್ಕೊಂಡು ರೌಂಡ್ ಹೊಡಿಯೋಕ್ಕಾಗಲ್ಲ, ಮಿಸ್ಟೇಕ್ ಆಗಿಬಿಡುತ್ತೆ ಅಂತಂದೇಳಿ ಹೂವು 21 ಹಾಕೊಂಡ್ರೆ ಈ ಹೂವು ಇರೋವರೆಗೂ ನಾನು ಜೋಡಿಸ್ಕೊಂತ ಪ್ರದಕ್ಷಿಣೆ ಹಾಕ್ಬೋದು ಅಂತಂದೇಳಿ ಅಷ್ಟೇ. ಇವಾಗ ಎಲೆ ಅಡಿಕೆ, ನೈವೇದ್ಯಕ್ಕೆ ಪ್ರಸಾದ ಮತ್ತು ನಾನು ಮಾಮೂಲಿ ಪೂಜೆಗೆ ಏನೇನು ಬೇಕೋ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಇಷ್ಟು ಜೋಡಿಸ್ಕೊಂಡ್ಬಿಟ್ಟು ಇವಾಗ ರೆಡಿಯಾಗಿದ್ದೀನಿ ನೋಡಿ. ಈ ಸಾರಿ ಬೂದು ಬಣ್ಣದ ಸ್ಯಾರಿಯನ್ನು ಹಾಕ್ಕೊಂಡಿದ್ದೀನಿ.
ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಇವಾಗ ಆಯಿತು, ಇನ್ನೇನು ಟೈಮ್ ಆಗಿದೆ, 4:45 ಆಗ್ತಾ ಬಂತು. ಇನ್ನೇನು ಹೊರಡಬೇಕು ಅಂತಂದು ಹೇಳ್ಬಿಟ್ಟು 4:35 ಆಲ್ರೆಡಿ ಆಗಿದೆ. ಈ ಥರ ರೆಡಿ ಆಗಿದ್ದೀನಿ ನೋಡಿ. ಬ್ಲೌಸ್ ಈ ಥರ ಹೊಲಿಸಿದ್ದೀನಿ. ಇವಾಗ ಹೋಗೋಣ ಅಂತಂದು ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಅಷ್ಟರಲ್ಲಿ ರಾಯನ್ ಎದ್ದಿದ್ದ ಆಲ್ರೆಡಿ, ಅವ್ನು ಮಲಗಿಸ್ಬಿಟ್ಟು ಇವಾಗ ರೆಡಿ ಆದೆ. ಇಲ್ಲಾಂದರೆ 4:30ಗೆ ಹೋಗ್ತಾಯಿದ್ದೆ. ಇವಾಗ ನಮ್ಮ ಮನೆಯವ್ರು ಎದ್ದಿದ್ರು, ಅವ್ರಿಗೆ ಹೇಳ್ತಾ ಇದ್ದೀನಿ ಬಾಗ್ಲು ಹಾಕ್ಕೊಂಡು ಅವ್ನು ಮಲಗಿಸ್ಬಿಟ್ಟು ಹೋಗು ಅಂತ ಹೇಳ್ಬಿಟ್ಟು ನಾನು ಹೊರಟೆ. ಹೊರಟು ಇಲ್ಲಿ ಬನ್ನಿ ಮರದ ಹತ್ರ ಬಂದೆ. ಡೈಲಿ ನಾನು ಬರೋಷ್ಟರಲ್ಲಿ ಒಬ್ಬರು ತಾಯಿ ಮಗಳು ಬಂದೇ ಇರ್ತಾರೆ ನನಗಿನ್ನ ಮುಂಚೆ. ಅವ್ರು ಬಂದಾಗಲೇ ಪೂಜೆ ಮಾಡ್ತಾಯಿದ್ರು. ಇವಾಗ ಬಂದುಬಿಟ್ಟು ಇವಾಗ ಅದು ಬನ್ನಿ ಮರಕ್ಕೆ ನೀರು ಹಾಕ್ಬಿಟ್ಟು ಒರೆಸ್ಬಿಟ್ಟು ಇವಾಗ ಅದು ಏನು ತಾಂಬೂಲ ತಂದಿದ್ನ ಅಂದರೆ ಎಡೆಗೆ ಏನಾದರೂ ತಂದಿರ್ತೀವಲ್ಲ ನೈವೇದ್ಯಕ್ಕೆ, ಅರಶಿನ ಕುಂಕುಮ ಎಲ್ಲ ಇಡೋಕ್ಕೂ ಮುಂಚೆ ಅದು ಜೋಡಿಸ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಗಾಳಿ ಇರೋದ್ರಿಂದ ಬಿದ್ದೋಗ್ಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಅಷ್ಟೇ. ಇವಾಗ ಅರಶಿನ ಕುಂಕುಮ ಇಡ್ತಾಯಿದ್ದೀನಿ. ಅರಶಿನ ಕುಂಕುಮ ಇಟ್ಬಿಟ್ಟು ಅಲ್ಲಿ ಬಂದಿರೋರ್ಗೂ ಅರಶಿನ ಕುಂಕುಮ ಕೊಡಬೇಕು. ಆದ್ದರಿಂದ ನಾನು ಎಲೆ ಅಡಿಕೆ ಬಾಳೆಹಣ್ಣು ಇಲ್ಲಾಂದರೆ ಅವತ್ತಿನ ನೈವೇದ್ಯಕ್ಕೆ ಏನು ಬೇಕೋ ಅದು ತಂದು ಇಟ್ಕೊತಾ ಇದ್ದೀನಿ ಅಷ್ಟೇ. ಆಮೇಲೆ ಕಂಕಣ ಡೈಲಿ ಅಷ್ಟೇ ಕಂಕಣ ಕಟ್ತೀನಿ ಅಮ್ಮನವ್ರಿಗೂ. ಕಂಕಣ ಕಟ್ಬಿಟ್ಟು ಇವಾಗ ಹೂವು ಮೇಲೆ ಮುಡಿಸ್ತಾ ಇಲ್ಲ, ಕೆಳಗೆ ಚೆನ್ನಾಗಿ ಕಾಣುತ್ತೆ ಅಂತಂದು ಹೇಳ್ಬಿಟ್ಟು ಕೆಳಗೆ ಮುಡಿಸ್ತಾ ಇದ್ದೀನಿ. ಹೂವು ಎಲ್ಲ ಮುಡಿಸಿದ್ದಾಯಿತು. ಇವಾಗ ದೀಪ ಹಚ್ಕೋಬೇಕಲ್ಲ, ಅದಕ್ಕೆ ದೀಪ ಇಡ್ತಾ ಇದ್ದೀನಿ. ದೀಪ ಅಂತೂ ಗಾಳಿಗೆ ಫುಲ್ಲು ಗಾಳಿ ಇದೆ, ಹಿಂದೆ ನೋಡ್ತಾ ಇರ್ಬೋದು ಎಷ್ಟು ಗಾಳಿ ಇದೆ ಅಂದರೆ ಫುಲ್ಲು ಗಾಳಿ ಇದೆ. ಯಾವ ದೀಪನೂ ನಿಲ್ತಾ ಇಲ್ಲ, ಹಾರೋಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಗಾಳಿಗೆ ಯಾರೂ ಅಡ್ಡ ಆಗೋಕ್ಕಾಗಲ್ವಲ್ಲ, ಆದ್ದರಿಂದ ಅದು ಹೆಂಗೆ ಹಚ್ಚಿದ್ರೂ ಹಾರೋಗ್ತಾ ಇದೆ. ನೋಡಿ ಇವರೇ ತಾಯಿ ಮಗಳು. ನಾನು ಬರೋಷ್ಟರಲ್ಲಿ ಕರೆಕ್ಟಾಗಿ ಅವ್ರದ್ದು ಮುಕ್ಕಾಲು ಭಾಗ ಪೂಜೆ ಆಗಿರುತ್ತೆ. 4 ಗಂಟೆಗೆಲ್ಲ ಬಂದಿರ್ತಾರೇನೋ. ಅವರಾದ್ಮೇಲೆ ನಾನು ಬರ್ತೀನಿ, ನನ್ನ ಹಿಂದೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾರೆ. ಅದಾದಮೇಲೆ ಇವಾಗ ದಾರ ಸುತ್ತಾ ಇದ್ದೀನಿ. ಮೂರೆಳೆ ದಾರನ 3 ಸಾರಿ ಸುತ್ತಾ ಇದ್ದೀನಿ. ಸುತ್ತಿಬಿಟ್ಟು ಅಲ್ಲೇ ಗಂಟು ಹಾಕ್ತಾಯಿದ್ದೀನಿ. ಈ ಕಡೆ ಯಾರೂ ಮೂರೆಳೆ ದಾರನ ಸುತ್ತಲ್ಲ, ನಾನೇ ಡೈಲಿ ಸುತ್ಕೊತಾ ಇದ್ದೀನಿ. ನಮ್ಮ ಕಡೆ ಪದ್ಧತಿನ ನಾನು ನಡೆಸ್ತಾ ಹೋಗ್ತೀನಿ. ಇವಾಗ ಅಗರಬತ್ತಿ ಹಚ್ಚಿ ಸುತ್ತು ಕಲ್ಲುಗಳಿಗೆಲ್ಲ ನಾಗರ ಕಲ್ಲುಗೆಲ್ಲ ಎಲ್ಲ ಪೂಜೆ ಮಾಡ್ಕೊಬರ್ತಾ ಇದ್ದೀನಿ. ಅಷ್ಟರಲ್ಲಿ ಅವ್ರದ್ದು ಪೂಜೆ ಮುಗೀತು. ಅವರು ಹೊರಡ್ತಾಯಿದ್ರು. ಹೊರಡೋಕ್ಕೆ ನಮಸ್ಕಾರ ಹಾಕ್ಬಿಟ್ಟು ಹೊರಟರು. ಅವ್ರಿಗೂ ಅರ್ಶಿನ ಕುಂಕುಮ ಕೊಡೋಷ್ಟರಲ್ಲಿ ಅವ್ರು ಇರಲಿಲ್ಲ. ನಾನು ಪೂಜೆ ಮಾಡೋಷ್ಟರಲ್ಲೇ ಹೋಗ್ಬಿಟ್ಟಿದ್ರು. ನಾನು ಇನ್ನೂ ಕೂತ್ಕೊಂಡಿದ್ರಲ್ಲ, ಕೂತ್ಕೊಂಡಿರ್ತಾರೆ ಅಂದ್ಕೊಂಡೆ, ಅಷ್ಟರಲ್ಲಿ ಹೋಗ್ಬಿಟ್ಟಿದ್ರು. ಏನು ಮಾಡೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ನೋಡಿ ದೀಪ ಹಚ್ತಾ ಇದ್ದೀನಿ, ಹಂಗೆ ಹಾರೋಗ್ತಾ ಇದೆ. ಇವಾಗ ದೀಪ ಬೆಳಗಿದ್ದಾಯಿತು. ಫೈನಲಿ ಈ ಥರ ಇತ್ತು ಬನ್ನಿ ಮರದ್ದು ಲುಕ್ಕು. ಇವಾಗ ಈ ಕಡೆ ನಾಗರಕಲ್ದಿದೆಯಲ್ಲ ಅಲ್ಲಿ ಬಂದುಬಿಟ್ಟು ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವು ಇಟ್ಟು ನಾನೇನು ತಂದಿರ್ತೀನಿ ಅದೇ ಹೂವು ಇಟ್ಬಿಟ್ಟು ಇವಾಗ ಇಲ್ಲಿ ಎಡೆ ಹಾಕ್ಬಿಟ್ಟು ನಾನೇನು ನೈವೇದ್ಯಕ್ಕೆ ತಂದಿರ್ತೀನೋ ಇಲ್ಲಿಗೆ ಒಂದು ಸ್ವಲ್ಪ ಹಾಕ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಪೂಜೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ನನಗೆ ಏನು ನಾನು ಏನಕ್ಕೋಸ್ಕರ ಮಾಡ್ತಿದ್ದೀನೋ ಅದೊಂದು ಸ್ವಲ್ಪ ಪ್ರಾರ್ಥನೆ ಮಾಡಿಕೊಂಡು ಎದ್ದು ಹೋಗೋದಷ್ಟೇ, ಇನ್ನೇನಿಲ್ಲ. ಅಷ್ಟರಲ್ಲೇ ಏನಿಲ್ಲ ಅಂದರೂ ನಾನು ಅಂದರೆ ಪುರೋಹಿತರು ಬರೋವರೆಗೂ ಇದ್ದು ಗಣೇಶನಿಗೆ ನಮಸ್ಕಾರ ಹಾಕ್ಕೊಂಡು ಹೋಗೋದ್ರಿಂದ ಪುರೋಹಿತರು ಬರೋದು ಒಂದಿನ 6, 6:15 ಆಗುತ್ತೆ. ಅವ್ರು ಬರೋವರೆಗಿದ್ದು ಆಮೇಲೆ ನಮಸ್ಕಾರ ಹಾಕ್ಕೊಂಡು ನಾನು ಅಷ್ಟರಲ್ಲೇ 6:30, 6:45 ಆಗುತ್ತೆ ಮನೆಗೆ. ಒಂದಿನ 7 ಗಂಟೆನೇ ಆಗಿಬಿಡುತ್ತೆ. ನಾನು ಪೂಜೆ 6 ಗಂಟೆಗೆಲ್ಲ ಮುಗಿಸಿರ್ತೀನಿ. ಅವ್ರದ್ದು ಲೇಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ನಾನು ಪೂಜೆ ಇನ್ನೇನು ಎಂಡ್ ಮಾಡೋ ಅಷ್ಟರಲ್ಲಿ ಇವ್ರು ಬಂದರು. ಇವರು ತಾಯಿ, ಮಗ, ಮಗಳು ಮತ್ತು ಗಂಡ 4 ಜನ ಬರ್ತಾರೆ. 4 ಜನನೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಡೈಲಿನೂ. ಅದು ಖುಷಿ ಆಗುತ್ತೆ, ಮನೆ ಮಂದಿ ಎಲ್ಲ ಈ ಥರ ಬಂದು ಪೂಜೆ ಮಾಡ್ಕೊಂಡು ಹೋಗಿರೋದನ್ನ ನೋಡಿ ಖುಷಿ ಆಯಿತು ನನಗೂ. ನಾನು ಲಾಸ್ಟ್ನೇ ದಿನ ಎಲ್ರನ್ನೂ ಕರ್ಕೊಬರೋಣ ಅಂದ್ಕೊಂಡಿದ್ದೀನಿ, ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಮನೆಯವರಂತೂ ಬಂದೇ ಬರ್ತಾರೆ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮು ಅಷ್ಟೇ ನಮ್ಮ ಮನೆಯವ್ರನ್ನ ಕರ್ಕೊಂಡು ಬಂದಿದ್ದೆ ಊರಲ್ಲಿ ಲಾಸ್ಟ್ನೇ ದಿನ, ವಿಜಯದಶಮಿ ದಿನ. ಇವಾಗ ನೋಡಿ, ಅಲ್ಲಿ ಪೂಜೆ ಮುಗಿಸಿದ್ದಾಯಿತು. ಅವ್ರಿಗೂ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಬಂದೆ. ಇಲ್ಲಿ ಧ್ವಜಸ್ತಂಭ ಇದೆಯಲ್ಲ, ಅಲ್ಲಿ ಅರಿಶಿನ ನೀರು ಹಾಕ್ಬಿಟ್ಟು ನೀರಿಂದ ತೊಳೆದ್ಬಿಟ್ಟು ಸುತ್ತಲೂ ನೀರು ಹಾಕಿ ಧ್ವಜಸ್ತಂಭ ಕಟ್ಟೆಗೆ ಮತ್ತು ಆ ಕಡೆ ಪಾದ ಪೂಜೆಗೆ ಪಾದಕ್ಕೆಲ್ಲ ಹಾಕ್ಬಿಟ್ಟು ಇವಾಗ ಅರಿಶಿನ ಕುಂಕುಮ ಇಟ್ಬಿಟ್ಟು ಅಲ್ಲಿ ಎಡೆ ಹಾಕ್ಬಿಟ್ಟು ನಾನೇನು ನೈವೇದ್ಯಕ್ಕೆ ತಂದಿದ್ನ ಅದೆಲ್ಲ ಹಾಕ್ಬಿಟ್ಟು ಇವಾಗ ಆವಾಗಲೇ ಅರಿಶಿನ ಇಟ್ಟಿದ್ದೀನಿ, ಇವಾಗ ಕುಂಕುಮ ಇಡ್ತಾಯಿದ್ದೀನಿ. ಇವಾಗ 2 ದೀಪಗಳನ್ನಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ 21 ಹೂವು ತಂದಿರ್ತೀರಲ್ಲ, ಆ ಪಾದ ಪೂಜೆಗೆ ಬೇರೆ ಎಕ್ಸ್ಟ್ರಾ ಹೂವು ತಂದಿರ್ತೀನಿ, ಮತ್ತು ಆ ಕಡೆ ಮುಂದ್ಗಡೆ ಬೇರೆ ಎಕ್ಸ್ಟ್ರಾ ಹೂವು ತಂದಿರ್ತೀನಿ. ಅದು 21 ಕರೆಕ್ಟಾಗಿ ಮುಂದ್ಗಡೆ ಧ್ವಜಸ್ತಂಭದ ಮುಂದ್ಗಡೆ 2 ದೀಪ ಇಟ್ಟು ಜೋಡಿಸ್ಬೇಕು. ಆದ್ದರಿಂದ ಅದು 21 ಬಿಟ್ಟು ಎಕ್ಸ್ಟ್ರಾ ತಂದು ಅಲ್ಲಿ ಇಡ್ತೀನಿ ಅಷ್ಟೇ. ಅದು ಮಾತ್ರ 21 ಮರೆಯೋದೇ ಇಲ್ಲ. ಹೂವನ್ನ ಡೈಲಿ ಸಪ್ರೇಟಾಗಿ ಇಟ್ಕೊಂಡು ಬಂದಿರ್ತೀನಿ. ನೋಡಿ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಹಿಂದೆ ಒಬ್ಬರು ಅಣ್ಣರು ಸ್ಟಾರ್ಟ್ ಮಾಡಿದರು. ನಾನು ಏನು ಮಾಡಿದೆ, ಮೊಬೈಲ್ನ ಅಲ್ಲಿ ಕ್ಯಾಪ್ಚರ್ ಆಗಲಿ ನಿಮಗೂ ತೋರಿಸೋಣ ಅಂತಂದು ಹೇಳ್ಬಿಟ್ಟು ನಾನು ಮೊಬೈಲ್ ಅಲ್ಲಿ ಇಟ್ಟಿದ್ದೆ. ಆ ಅಣ್ಣ ಮೊಬೈಲ್ ಹತ್ರ ಹೋದರು. ಯಾಕಣ್ಣ ಅಂದೆ, ಯಾರ್ದೋ ಮೊಬೈಲ್ ಇದೆಯಲ್ಲ ಅಂತಂದು ನೋಡಿದ್ನಮ್ಮ ಅಂದರು. ಇಲ್ಲ ನಂದೇ ಅಂತಂದು ಇಸ್ಕೊಂಡು ಇವಾಗ 21 ನಮಸ್ಕಾರ ಮಾಡಿಬಿಟ್ಟೆ. ಅಂದರೆ ಭಯ ಆಗ್ಬಿಡ್ತು, 5 ನಿಮಿಷ ಲೇಟಾಗಿ ಬಂದಿದ್ರೆ ಜೋಬಲ್ಲಿ ಹಾಕೊಂಡು ಹೋಗ್ಬಿಡಾರೋ ಏನೋ ಗೊತ್ತಿಲ್ಲ. ಇವಾಗ ಮೊಬೈಲ್ ಇಸ್ಕೊಂಡು ಇವಾಗ ಪೂಜೆ ದೀಪ ಎಲ್ಲ ಹಚ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ಟು ಈ ಕಡೆ ಇನ್ನೊಂದು ನಾಗರ ಕಲ್ಲು ಇದೆಯಲ್ಲ, ಇದು ಅರಳಿ ಮರದ ಹತ್ರ ನಾಗರ ಕಲ್ಲಿರೋದು. ಅದರಿಂದ ಇಲ್ಲಿಗೂ ಬಂದುಬಿಟ್ಟು ಇಲ್ಲಿನೂ ಅರಿಶಿನ ಕುಂಕುಮ ಇಲ್ಲಿ ಇನ್ನೊಬ್ಬರು ನೀರು ಹಾಕ್ಬಿಟ್ಟು ಆಗಲೇ ಪೂಜೆ ಮಾಡಿದರು ಆಲ್ರೆಡಿ. ಅದಕ್ಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇವತ್ತೇನು ನೀರು ಹಾಕಿ ಅದೆಲ್ಲ ಇದು ಮಾಡ್ತಾಯಿಲ್ಲ. ಆಲ್ರೆಡಿ ಅವರು ಏನೋ ಹಾಲಿನ ಅಭಿಷೇಕ ಏನೇನೋ ಮಾಡ್ತಾಯಿದ್ರು ಆಲ್ರೆಡಿ. ನಾನು ಪ್ರದಕ್ಷಿಣೆ ಹಾಕ್ತಾಯಿದ್ನಲ್ಲ, ನೋಡ್ತಾಯಿದ್ದೆ. ಹಾಲಿನ ಅಭಿಷೇಕ ಎಲ್ಲ ಮಾಡ್ಕೊತಾ ಇದ್ರು. ಅಲ್ಲಿ ಕೂತ್ಕೊಂಡಿದ್ದಾರಲ್ಲ ಅವರು, ಅವ್ರನ್ನ ತೋರಿಸ್ತಾ ಇಲ್ಲ ಅಷ್ಟೇ. ಇವಾಗ ಅರಿಶಿನ ಕುಂಕುಮ ಇಟ್ಬಿಟ್ಟು ಒಂದೊಂದಕ್ಕೆ ಹೂವು ಇಟ್ಕೊಳ್ತಾ ಬರ್ತೀನಿ. ಆ ಗಾಳಿಗೂ ಸಮೇತ ಹೂವು ಇರೋದಿಲ್ಲ, ದೀಪನೂ ನಿಲ್ಲೋದಿಲ್ಲ, ಹೂವನೂ ಇರೋದಿಲ್ಲ, ಬಿದ್ದೋಗ್ತಾ ಇದೆ. ಹಂಗಾದ್ರೂ ಇಡೋಷ್ಟು ಇಡೋದು ಅಂದ್ಕೊಂಡು ಇಡ್ತಾ ಇದ್ದೀನಿ. ಮೇಲಿಟ್ಟರೂ ಬೀಳ್ತಾ ಇದೆ, ಎಲ್ಲಿ ಇಟ್ಟರೂ ಬೀಳ್ತಾ ಇದೆ. ಇವಾಗ ಇಟ್ಬಿಟ್ಟು ಇವಾಗ ದೀಪ ಹಚ್ಚೋಣ ಅಂತ.
ನೋಡಿ, ಕುತ್ಕೊಂಡು ಹಂಗಾದ್ರೂ ಆ ಕಲ್ಲಿನ ಕೆಳಗೆ, ಆ ಕಲ್ಲಿದೆಯಲ್ಲ ದೊಡ್ಡದು, ಆ ಕಲ್ಲಿನ ಕೆಳಗೆ ದೀಪ ಇಟ್ಟು ಹಚ್ತಾ ಇದ್ದೀನಿ. ಅಲ್ಲಿಗೂ ಫುಲ್ಲು ಗಾಳಿ, ಹಿಂದ್ಗಡೆ ನೋಡ್ತಾ ಇರ್ಬೋದು, ಫುಲ್ಲು ಗಾಳಿ ಇದೆ. ಇವಾಗ ಹಚ್ಬಿಟ್ಟು ಅಗರಬತ್ತಿ ಹಚ್ತಾ ಇದ್ದೀನಿ. ಅಗರಬತ್ತಿ ಹಚ್ಬಿಟ್ಟು ಇಲ್ಲಿ ಸಂಕಲ್ಪ ಮಾಡಿಕೊಂಡು ಇವಾಗ ಇಲ್ಲಿಂದ ಹೊರಡಬೇಕು. ಇಲ್ಲಿಂದ ಹೊರಡೋಷ್ಟರಲ್ಲಿ 6:30 ಆಗಿಬಿಡ್ತು. ಇವತ್ತು ನಾನು ಲೇಟ್ ಮಾಡಿಕೊಂಡೆ. ಪುರೋಹಿತರು ಬರೋದು ಲೇಟ್ ಆಯಿತು, ನಾನು ಬರೋದು ಲೇಟ್ ಮಾಡಿಕೊಂಡೆ. ಇವತ್ತು ಹೆಂಗಿದ್ರು ನಿಶಾಂತ್ ಸ್ಕೂಲ್ ಇಲ್ಲ ಅಂತಂದು ಹೇಳ್ಬಿಟ್ಟು. ನೋಡಿದ್ರಲ್ಲ, ಈ ಥರ ಇತ್ತು ಅರಳಿ ಮರದ ಹತ್ರ ಪೂಜೆ. ಇವಾಗ ಮನೆಗೆ ಬಂದುಬಿಟ್ಟು ಇವೆಲ್ಲ ಏನು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಇರ್ತಲ್ಲ, ಅದೆಲ್ಲ ಮುಗಿಸ್ಕೊಂಡು, ಎಕ್ಸ್ಟ್ರಾ ಏನು ಕೆಲಸ ಅಂತ ಲಾಸ್ಟಿಗೆ ಹೇಳ್ತೀನಿ, ಲಾಸ್ಟ್ನೇ ದಿನ. ಅದು ನನ್ನ ಮೂಢನಂಬಿಕೆನೋ ಏನೋ ಗೊತ್ತಾಗ್ತಾ ಇಲ್ಲ, ಕಮೆಂಟ್ ಮೂಲಕ ತಿಳಿಸಿ ಅವತ್ತು. ಇವಾಗ ದೀಪ ಹಚ್ಬಿಟ್ಟು ಅಲ್ಲಿಂದ ದೀಪ ತಂದಿರ್ತೀನಲ್ಲ, ದೀಪ ಹಚ್ತಾ ಇದ್ದೀನಿ. ಇವಾಗ ಹೊರಗೇನು ಹಚ್ತಾ ಇಲ್ಲ. ಹೊರಗೆ ಯಾಕೆ ಹಚ್ಚಲ್ಲ ಅಂದರೆ ಕೋತಿಗಳು ಆ ದೀಪ ಸಮೇತ ಏರಲ್ಲ, ಇನ್ನೊಂದು ದೀಪ ಸಮೇತ ಒಡೆದಾಕ್ಬಿಡ್ತವೆ ಅದು ಬತ್ತಿ ತಿಂದುಬಿಟ್ಟು. ಅದರಿಂದ ಹೊರಗೆ ಹಚ್ತಾ ಇಲ್ಲ, ಒಳಗಷ್ಟೇ ಹಚ್ಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಅಗರಬತ್ತಿ ಹಚ್ಬಿಟ್ಟು ಹೊರಗೆ ಅಗರಬತ್ತಿ ಮಾತ್ರ ಇಟ್ಟು ಬರ್ತೀನಿ. ಅದು ಮಾತ್ರ ಏನೂ ಮಾಡೋಲ್ಲ, ಅದರಿಂದ ಅಗರಬತ್ತಿ ಮಾತ್ರ ಹೊರಗೆ ಇಟ್ಟು ಬರ್ತೀನಿ ಅಷ್ಟೇ. ಇವಾಗ ಆಯಿತು ಪೂಜೆ ಮಾಡಿದ್ದು. ಇವಾಗ ಆರತಿ ಬೆಳಗೋಣ ಅಂತ ಇವಾಗ ಆರತಿ ಬೆಳಗ್ತಾ ಇದ್ದೀನಿ. ಅಲ್ಲಿಂದ ಏನು ಆರತಿ ಮಾಡ್ಕೊಂಡು ಬೆಳಗ್ಗೆ ಎತ್ಕೊಬಂದಿರ್ತೇನೆ ದೀಪನ ಇಲ್ಲಿ ಬೆಳಗ್ಬಿಟ್ಟು ಕರ್ಪೂರನ ಬೆಳಗ್ತೀನಿ. ಎಲ್ಲ ಆಯಿತು. ಫೈನಲಾಗಿ ಈ ಥರ ಇತ್ತು ಫೈನಲ್ ಲುಕ್ ನಮ್ಮ ಪೂಜಾ ರೂಮು. ಹೇಗೆ ಅನಿಸ್ತಿರಲ್ಲ,
ಈ ಥರ ಇತ್ತು ವ್ಲಾಗು. ನಿಮಗೆ ಯಾವ ಥರ ಅಂತ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಬಿಡಿ ಅಂತಂದು ಹೇಳ್ತಾ ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಇದಕ್ಕಿಂತ ಒಳ್ಳೆ ವ್ಲಾಗ್ ಮುಖಾಂತರ ಸಿಗ್ತಾ ಹೋಗ್ತೀನಿ. Thank you for watching. Bye. Next vlog ಮುಖಾಂತರ ಸಿಗೋಣ.